ಟ್ರೇಡ್ ಲೈಸೆನ್ಸ್ ಇಲ್ಲದೆ ತೆರಿಗೆ ಕಟ್ಟದೆ ವಂಚಿಸುತ್ತಿರುವ ಅಂಗಡಿಕಾರರ ವಿರುದ್ಧ ಕಾರ್ಯಾಚರಣೆ ಆರಂಭಿಸಿರುವ ಪಾಲಿಕೆ ಎರಡು ತಿಂಗಳ ಅವಧಿಯಲ್ಲಿ ಐವತ್ಮೂರು ಲಕ್ಷ ಟ್ರೇಡ್ ಲೈಸೆನ್ಸ್ ಶುಲ್ಕ ಸಂಗ್ರಹಿಸಲಾಗಿದೆ ಎಂದು ಪಾಲಿಕೆಯ ಆಯುಕ್ತೆ ಶುಭಾ ಬಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾನಗರ ಪಾಲಿಕೆಯ ಆದಾಯ ಮೂಲಗಳಲ್ಲಿ ಟ್ರೇಡ್ ಲೈಸೆನ್ಸ್ ಕೂಡ ಒಂದಾಗಿದೆ. ಆದರೆ ಅಂದಾಜು ಹದಿನೈದು ಸಾವಿರ ವ್ಯಾಪಾರಿಗಳ ಪೈಕಿ ಮೂರು ಸಾವಿರ ಅಂಗಡಿಕಾರರು ಮಾತ್ರ ಟ್ರೇಡ್ ಲೈಸೆನ್ಸ್ ತೆಗೆದುಕೊಂಡಿದ್ದಾರೆ. ಇನ್ನುಳಿದ ವ್ಯಾಪಾರಿಗಳು ಪಾಲಿಕೆಯಿಂದ ಯಾವುದೇ ರೀತಿಯ ಪರವಾನಗಿ ಪಡೆದುಕೊಂಡಿಲ್ಲ, ತೆರಿಗೆ ಕಟ್ಟುತ್ತಿಲ್ಲ. ಕೆಲವು ವರ್ಷಗಳಿಂದ ಟ್ರೇಡ್ ಲೈಸೆನ್ಸ್ ನವೀಕರಣ ಮಾಡಿಕೊಳ್ಳದಿರುವುದು, ಬಾಕಿ ಶುಲ್ಕ ನೀಡದೆ ಸತಾಯಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಾಲಿಕೆ ಅಧಿಕಾರಿಗಳ ಟ್ರೇಡ್ ಲೈಸೆನ್ಸ್ ಅಭಿಯಾನದ ಮೂಲಕ ಅಂಗಡಿಕಾರರಿಗೆ ನೋಟಿಸ್ ನೀಡ್ತೀವಿ ಎಂದರು.
ಸರ್, ಈಗ ನಮ್ಮಲ್ಲಿ ಆ, ಹತ್ತು ಸಾವಿರ ಟ್ರೇಡ್ ನಡೆಸುವಂಥ ಅಂಗಡಿಗಳಿದ್ದಾವೆ. ಇದರಲ್ಲಿ ಈಗಾಗಲೇ ನಾವು ಒಂದು ಆ, ಐದು ಕೋಟಿ ಡಿಮ್ಯಾಂಡ್ ಅಂತ ಇಟ್ಕೊಂಡಿದ್ವಿ. ಒಂದಷ್ಟು ಮಧ್ಯದಲ್ಲಿ ಎಮ್ ಎಸ್ ಎಮ್ ಇನೂ ಕೊಡಬಹುದು ಆ, ಮತ್ತು ಎಮ್ ಎಸ್ ಎಮ್ ಇ ಇಟ್ಕೊಂಡಿರೋರ್ಗು ಟ್ರೇಡನ್ನ ಅವಶ್ಯಕತೆ ಇಲ್ಲ ಅಂತ ಒಂದು ಏನು ಸುತ್ತೋಲೆ ಬಂದಿದೆ, ಇದ್ರ ಮೇಲೂ ಚರ್ಚೆ ಆಯಿತು. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ನೋಡಿದ ಹಾಗೆ ಈಗ ನಾವು ಬಂದಂಥ ಸಂದರ್ಭದಲ್ಲಿ ಬಹಳ ಪೂವರ್ ಆಗಿದ್ದಿದ್ದನ್ನ ಟ್ರೇಡ್ ಲೈಸೆನ್ಸ್ನ ಈಗಾಗಲೇ ನಾವು ಮುನ್ನೂರಕ್ಕೂ ಅಧಿಕವಾಗಿ ಟ್ರೇಡ್ ಲೈಸೆನ್ಸನ್ನು ವಸೂಲಿ ಮಾಡಿದ್ದೀವಿ ಆ, ಮತ್ತು ಐವತ್ಮೂರು ಲಕ್ಷದವರೆಗೂ ವಸೂಲಾತಿ ಆಗಿದೆ. ಆ, ಇದು ಒಂದಷ್ಟು ಚೇಂಜಸ್ಸನ್ನು ನಾವು ಆ, ನಾಲ್ಕು ಮಂದಿ ಹೊಸದಾಗಿ ಆಫೀಸರ್ಸ್ನ ನಾವು ಟ್ರೇಡ್ ಸೆಕ್ಷನ್ಗೆ ಹಾಕಿದಾಗ ಆ, ಬಹಳ ಚೆನ್ನಾಗಿ ಅವರು ಹೊರಗಡೆ ಹೋಗಿ ಅವ್ರಿಗೂ ಒಂದು ಎಕ್ಸ್ಪೋಜರ್ ಆಯಿತು ಮತ್ತು ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಇದರಿಂದ ನಮಗೆ ಟೂ ಮಂತ್ಸಲ್ಲೇ ನಾನು ಫಿಫ್ಟಿ ತ್ರೀ ಲ್ಯಾಕ್ಸನ್ನು ಕಲೆಕ್ಟ್ ಮಾಡೋಕ್ಕೆ ಸಾಧ್ಯತೆ ಆಗಿದೆ ಸರ್.
Vinod Kolkar, K N N Kannada news, Belagavi.